Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿ ಒಂದು ಉಪವಾಸ ಮಾಡುವ ಬಗ್ಗೆ ನಮಗೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ಪ್ರಾರಂಭ ಮಾಡೋಣಂತೆ. ನಾವು ಯಾವ ರೀತಿ ನಾವು ಉಪವಾಸವನ್ನು ಮಾಡಬೇಕು ಅನ್ನೋದಾದರೆ ನಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಯಾವ ಯಾವ ರೀತಿಯಲ್ಲಿ ಮಾಡ್ಬೋ ಮಾಡಬಹುದಂತ. ಕೆಲವರು ನೀರಾಹಾರಿಯಾಗಿದ್ದು, ಅಂದರೆ ನಿರ್ಜಲ ಏಕಾದಶಿ ನಾವು ಯಾವ ರೀತಿ ಆಚರಣೆ ಮಾಡ್ತೀವೋ ಅದೇ ರೀತಿ ನಿರ್ಜಲ ಉಪವಾಸವನ್ನು ಸಹ ಆಚರಣೆ ಮಾಡ್ತಾರೆ ಈ ನವರಾತ್ರಿ ಹಬ್ಬದ ಸಮಯದಲ್ಲಿ. ಹಾಗೆ ಕೆಲವರು ಒಂದು ಹಾಲು, ಹಣ್ಣು, ನೀರನ್ನು ಸಹ ಕುಡಿದು ಅವರು ಈ ಈ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾಗೆ ಕೆಲವರು ಲೈಟಾಗಿ ಒಂದು ಅವಲಕ್ಕಿ, ಉಪ್ಪಿಟ್ಟು ಈ ಥರ ಸೇವನೆ ಮಾಡಿಕೊಂಡು ಈ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾಗೆ ಕೆಲವರು ಬೆಳಗ್ಗೆ ಒಪ್ಪತ್ತು ಅಂತ ನಾವು ಹೇಳ್ತೀವಲ್ವ, ನಾವು ಬೆಳಿಗ್ಗೆ ನಾವು ನೀವು ಉಪವಾಸವನ್ನಿದ್ದು ಪೂಜೆ ಮಾಡಿಕೊಂಡು ರಾತ್ರಿ ಸಮಯದಲ್ಲಿ ಕೆಂಪಾರತಿಯನ್ನು ಮಾಡಿಕೊಂಡು ನಂತರದಲ್ಲಿ ಅವರು ಊಟವನ್ನು ಮಾಡ್ತಾರೆ. ಸಾತ್ವಿಕವಾಗಿರುವಂಥ ಒಂದು ಊಟ ಆ ರೀತಿ ಸಹ ನೀವು ಮಾಡ್ಕೋಬಹುದು. ನಿಮಗೆ ಯಾವ ರೀತಿ ನಿಮ್ಗೆ ಆಗ್ತದೋ, ಶಕ್ತಿ ಇರ್ತದೋ ಆ ರೀತಿ ನೀವು ನೀವು ಈ ಈ ಉಪವಾಸವನ್ನು ಆಚರಣೆ ಮಾಡ್ಬೋದು. ಹನ್ನೊಂದು ದಿವಸ ಸಹ ನೀವು ನೀವು ಮೊದಲಿಗೆ ನೀವು ಡಿಸೈಡ್ ಮಾಡ್ಕೊಳ್ಳಿ, ನಾನು ಇದೇ ರೀತಿಯೇ ಆಚರಣೆ ಮಾಡ್ತೇನೆ ಅಂತ ನೀವು ಸಂಕಲ್ಪ ಮಾಡ್ಕೊಳ್ಳಲು ಹೋಗಬೇಡಿ. ನೀವು ನೋಡಿ ನಿಮಗೆ ಎಷ್ಟು ಆಗ್ತದೋ ಅಷ್ಟು ರೀತಿ ನೀವು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಯಾಕಂದರೆ ನಾವು ಮೊದಲೇ ನಮಗೆ ಇದೇ ಥರ ನಾವು ಆಚರಣೆ ಮಾಡ್ತೇನೆ ಅಂತ ಸಂಕಲ್ಪ ಮಾಡಿಕೊಂಡ್ರೆ ನಮಗೆ ನಂತರ ನಮಗೆ ಹಸುವಾದಾಗ ಅಲ್ಲಿ ನಮಗೆ ದೇವರ ಧ್ಯಾನ ಸಹ ನಮಗೆ ಸಿಗುವುದಿಲ್ಲ, ದೇವರ ಪ್ರತಿಫಲ, ಆ ಪೂಜೆ ಪ್ರತಿಫಲ ನಮಗೆ ಸಹ ಸಿಗುವುದಿಲ್ಲ. ಹಾಗೆ ನಮ್ಮ ಧ್ಯಾನ ಬರೀ ನಮಗೆ ಹೊಟ್ಟೆ ಮೇಲೆ ಇರ್ತದೆ. ಆ ರೀತಿ ನಾವು ಹೊಟ್ಟೆ ಮೇಲೆ ಇಟ್ಕೊಂಡು ನಾವು ಪೂಜೆ ಮಾಡೋದು ಬರುವುದಿಲ್ಲ. ಸೊ ಆ ಕಾರಣಕ್ಕೆ ನಮ್ಮ ಧ್ಯಾನ, ನಮ್ಮ ದೃಷ್ಟಿ ದೇವರನ್ನ ಮೇಲೆ ಇರ್ ಇರಬೇಕು ವಿನಃ ಮತ್ತು ಯಾವ್ದ್ರ ಮೇಲೆ ಸಹ ಇರಬಾರ್ದು. ಸೊ ಆ ಕಾರಣಕ್ಕೆ ನೀವು ಯಾವ ರೀತಿ ನೀವು ಉಪವಾಸವನ್ನು ಆಚರಣೆ ಮಾಡ್ತೀರೋ ಆ ರೀತಿ ನೀವು ಮಾಡ್ಬೋದು. ನೀವು ಈ ಥರ ಮಾಡ್ಬೋದು. ಅಂದರೆ ನೀವು ಬೆಳಿಗ್ಗೆ ನೀವು ಉಪವಾಸವನ್ನಿದ್ದು ನಂತರದಲ್ಲಿ, ಅಂದರೆ ಉಪವಾಸ ಅಂದರೆ ಬೆಳಿಗ್ಗೆ ನೀವು ಹಾಲು, ಹಣ್ಣು ಈ ಥರ ನೀವು ತೆಗೆದುಕೊಂಡು ನೀವು ಪೂಜೆ ಎಲ್ಲ ಮಾಡ್ಕೋಬಹುದು. ಪೂಜೆ ಎಲ್ಲ ಆಗಿದ ನಂತರ ಅಮ್ಮನವರಿಗೆ ನಾವು ಸಾಮಾನ್ಯವಾಗಿ ಅನ್ನದಿಂದ ಮಾಡಿರುವಂಥ ಒಂದು ಪ್ರಸಾದವನ್ನು ಮಾಡ್ತೀವಿ ಅಲ್ವಾ. ಅಮ್ಮನ ಅಮ್ಮನವರಿಗೆ ಅನ್ನದಿಂದ ಮಾಡಿರುವಂಥ ಪ್ರಸಾದನೇ ತುಂಬಾ ಒಂದು ಇಷ್ಟವಾಗಿರುವಂಥದ್ದು. ನಾವು ಅದೇ ರೀತಿಯೇ ಮಾ ನಾವು ಮಾಡುವಂಥದ್ದು. ಸೊ ಆ ಪ್ರಸಾದವನ್ನು ಒಂದು ಸ್ಪೂನ್ ನೀವು ತೆಗೆದುಕೋಬೋದು ಪ್ರಸಾದ ರೂಪವಾಗಿ. ನೀವು ಉಪವಾಸ ಅಂದರೆ ಪ್ರಸಾದವನ್ನು ಸಹ ನೀವು ಸೇವನೆ ಮಾಡಬಾರ್ದಂತೇನಿಲ್ಲ. ನಮ್ಮ ನಾವು ಅಮ್ಮನವರಿಗೆ ಇಟ್ಟಿರುವಂಥ ಪ್ರಸಾದವರು ಅಮೃತಕ್ಕೆ ಸಮಾನ. ಸೊ ಆ ಸೊ ಆ ಕಾರಣಕ್ಕೆ ನೀವು ಒಂದು ಸ್ಪೂನ್ ನೀವು ಪ್ರಸಾದವನ್ನು ಸೇವನೆ ಮಾಡಿ ನೀವು ಸೇವನೆ ಮಾಡಬಹುದು. ನಂತರದಲ್ಲಿ ನೀವು ರಾತ್ರಿ ಸಮಯದಲ್ಲಿ ನೀವು ಪ್ರತಿದಿನ ಸಹ ನೀವು ಕೆಂಪಾರತಿ ಮಾಡಬೇಕು. ಅದೇ ಕಳಸವನ್ನು ಮಾತ್ರ ಏನು ಮಾಡಲು ಬರುವುದಿಲ್ಲ, ಹಾಗೆಯೇ ಇರಬೇಕು. ಕೆಂಪಾರತಿಯಲ್ಲಿ ಹಾಕಿದ ನಂತರ ನೀವು ಊಟವನ್ನು ಮಾಡಬಹುದು. ಊಟ ಮಾಡುವಾಗ ಸಹ ನೀವು ಯಾವ ಒಂದು ಒಂದು ವಸ್ತುಗಳನ್ನು ಸೇವನೆ ಮಾಡಬೇಕು ಅನ್ನೋದಾದರೆ ಈರುಳ್ಳಿ, ಬೆಳ್ಳುಳ್ಳಿ, ಬದನೆಕಾಯಿ, ಕುಂಬಳಕಾಯಿ ಈ ಥರ ನೀವು ಸೇವನೆ ಮಾಡಲು ಬರುವುದಿಲ್ಲ. ಅದು ನಾವು ಮಾಡಬಾರ್ದು ಸಹ. ಮನೆಯಲ್ಲಿ ಬೇಕಾದರೆ ಬೇರೆಯವ್ರು ಮಾಡ್ಕೋಬಹುದು, ಆದರೆ ನೀವು ಯಾರು ವ್ರತವನ್ನು ಆಚರಣೆ ಮಾಡ್ತಾರೋ ಅವರು ಒಂದು ಇದನ್ನು ಸೇವನೆ ಮಾಡಬಾರ್ದು. ಹಾಗೆಯೇ ಮನೆಯಲ್ಲಿ ಒಂದು ಮಾಂಸಾಹಾರ ಸೇವನೆ ಸಹ ಮಾಡಬಾರ್ದು, ಬೇರೆಯವರು ಸಹ ಮಾಡಬಾರ್ದು, ಹಾಗೆ ನೀವು ಸಹ ಮಾಡಬಾರ್ದು. ಆ ಥರ ನೀವು ಒಂದು ಕಟ್ಟುನಿಟ್ಟಾಗಿ ನೀವು ಪದ್ಧತಿ ಅಂದರೆ ನಿಯಮಗಳನ್ನು ಪಾಲನೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಸಹ ನಿಮಗೆ ನಿಮಗೆ ಒಳ್ಳೆಯದಾಗ್ತಾ ಹೋಗ್ತದೆ. ಈ ರೀತಿ ನೀವು ಮಾಡ್ಬೋದು. ಹಾಗೆಯೇ ಸಬ್ಬಕ್ಕಿ ಪಾಯಸವನ್ನು ನೀವು ಸೇವನೆ ಮಾಡ್ಬೋದು. ಸಬ್ಬಕ್ಕಿ ಉಸುಳಿ ಸಹ ಮಾಡ್ತಾರೆ, ಅದನ್ನು ನೀವು ಸೇ ನೀವು ತಿನ್ಬಹುದು. ಆಲೂಗಡ್ಡೆ ಬೇಯಿಸಿರುವಂಥ ಒಂದು ಆಲೂಗಡ್ಡೆ ನೀವು ಸೇವನೆ ಮಾಡ್ಬೋದು. ಗೆಣಸಿನಿಂದ ಒಂದು ಯಾವ ಒಂದು ಸ್ವೀಟ್ ಅಂದರೆ ಅದಕ್ಕೆ ಬೆಲ್ಲವನ್ನು ಹಾಕಿ ನೀವು ತಿನ್ಬಹುದು, ಅದು ಸಹ ಒಳ್ಳೆಯದನ್ನೇ. ಮತ್ತು ಒಂದು ಚಪಾತಿ, ಪೂರಿ ಆ ಥರ ಸಹ ಸೇವನೆ ಮಾಡ್ಬೋದು. ಕೆಲವು ಒಂದು ಕಡೆಗಳಲ್ಲಿ ತಿನ್ನಲ್ಲ, ಆದರೆ ಕೆಲವು ಒಂದು ಕಡೆಗಳಲ್ಲಿ ತಿಂತಾರೆ. ಸೊ ನಿಮ್ಮ ಕಡೆ ಯಾವ ರೀತಿ ಅಂತ ನೀವು ಡಿಸೈಡ್ ಮಾಡಿಕೊಂಡು ನೀವು ಅದನ್ನು ಸೇವನೆ ಮಾಡ್ಬೋದು, ಮಾಡಬಾರ್ದಂತ ನೀವು ಅದನ್ನು ಒಂದು ಲೆಕ್ಕ ಮಾಡ್ಕೊಳ್ಳಿ. ಹಾಗೆ ನೀವು ಉಪ್ಪು ಉಪ್ಪಿನ ಬಗ್ಗೆ ಹೇಳುವಾಗ ನೀವು ದೇವರ ಪ್ರಸಾದಕ್ಕೆ ಸಹ ಉಪ್ಪನ್ನು ಹಾಕ್ತೀವಿ ಕೆಲವೊಂದು ಸಲ ನಾವು ನಾವು ಖಾರದ ಒಂದು ಅನ್ನದ ಐಟಮ್ ಮಾಡುವಾಗ, ಹಾಗೆ ಸಿಹಿ ಹಾಕುವಾಗ ಮಾತ್ರ ಬೆಲ್ಲವನ್ನು ಹಾಕ್ತೀವಿ, ಬೆಲ್ಲ ಅಥವಾ ಸಕ್ಕರೆ. ಅಮ್ಮನವರಿಗೆ ಪ್ರಸಾದ ಮಾಡುವಾಗ ಹಾಗೆ ನಾವು ಸಹ ನಾವು ಪ್ರಸಾದವನ್ನು ಸೇವನೆ ಮಾಡುವ ಮಾಡುವಾಗ ಯಾವ ಉಪ್ಪನ್ನು ನಾವು ಬಳಸಬೇಕು ಅನ್ನೋದಾದರೆ ನಾವು ಪುಡಿ ಉಪ್ಪನ್ನು ನಾವು ಬಳಸಲು ಬರುವುದಿಲ್ಲ. ಈ ನವರಾತ್ರಿ ಹಬ್ಬದ ಸಮಯದಲ್ಲೇ ಅಂತಲ್ಲ, ನಾವು ಬೇರೆ ನಾವು ದೇವರಿಗೆ ಪೂಜೆಗೆ ನಾವು ಬಳಸುವಾಗ ಸಹ ಪುಡಿ ಉಪ್ಪನ್ನು ನಾವು ಬಳಸಬಾರ್ದು, ಸಮುದ್ರದ ಉಪ್ಪನ್ನೇ ನಾವು ಬಳಸಬೇಕು. ಅದು ಸಿಕ್ಕಿಲ್ಲ, ಸಮುದ್ರದ ಉಪ್ಪು ಸಾಮಾನ್ಯವಾಗಿ ಎಲ್ಲ ಕಡೆ ಸಹ ಸಿಗ್ತದೆ. ಅದು ಸಿಕ್ಕಿಲ್ಲಪ್ಪ ಅನ್ನೋದಾದರೆ ನೀವು ಬೇರೆ ರೀತಿಯ ಉಪ್ಪು ಅಂದರೆ ಅದು ಕ್ರಿಸ್ಟಲ್ ಸಾಲ್ಟ್ ಅಂತ ಬಂದು ಬರ್ತದೆ ಬಿಳಿ ಬಣ್ಣದಲ್ಲಿ, ಅದನ್ನೇ ಸ್ವಲ್ಪ ನೀವು ನೀವು ಕುಟ್ಟಿ ಪುಡಿ ಮಾಡಿಕೊಂಡು ಅದನ್ನೇ ನೀವು ನೀವು ಬಳಸ್ಬೋದು. ಅದು ಸಮುದ್ರ ಉಪ್ಪು ಸಿಕ್ಕಿದ್ದದು ಒಳ್ಳೆಯದು. ಅದನ್ನು ನೀವು ಒಂದು ಸರ್ಚ್ ಮಾಡ್ಕೊಂಡು ತನ್ನಿ, ಎಲ್ಲಿ ಸಿಗ್ತದೋ, ಇಲ್ಲ ಅಂದರೆ ಇದೇ ಉಪ್ಪನ್ನು ನೀವು ಬಳಸ್ಬೋದು. ಆದರೆ ಪುಡಿ ಉಪ್ಪು ಅದನ್ನು ನೀವು ಬಳಸಬಾರ್ದು. ಹಾಗೆಯೇ ನೀವು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿ ಬನ್ನಿ ಮರದ ಪೂಜೆಯನ್ನು ಸಹ ಮಾಡಿಕೊಂಡು ನಂತರದಲ್ಲಿ ನಾವು ದೇವರ ಪೂಜೆ ಮಾಡಿಕೊಂಡು ಪುಸ್ತಕಗಳನ್ನು ಓದಿದ ನಂತರ ನಿಮಗೆ ನಿದ್ದೆ ಬಂದರೆ ನೀವು ನೀವು ನಿದ್ದೆ ಮಾಡ್ಬೋದು ಅನ್ನೋದಾದರೆ ಖಂಡಿತವಾಗಲೂ ಸಹ ನಾವು ಮಾಡೋದು ಬರುವುದಿಲ್ಲ. ನಮಗೆ ಸಮಯನೇ ಸಿಗಲ್ಲ ಆ್ಯಕ್ಚುಲಿ ನಿದ್ದೆ ಮಾಡಲಿಕ್ಕೆ. ಯಾಕೆಂದರೆ ನಾವು ಅಷ್ಟು ಪುಸ್ತಕಗಳನ್ನು ಸಹ ನಾವು ಓದ್ಕೋಬೇಕು, ಹಾಗೆ ಅಮ್ಮನವರ ಧ್ಯಾನ ಮಾಡಬೇಕು. ಸೊ ಆ ಕಾರಣಕ್ಕೆ ನೀವು ನಿದ್ದೆ ಮಾಡಲು ಬರುವುದಿಲ್ಲ. ಒಂದು ವೇಳೆ ನಿಮಗೆ ಸಿಕ್ಕಿದರೆ ನೀವು ನಿದ್ದೆ ಮಾಡಲು ಬರುವುದಿಲ್ಲ, ಹಾಗೆ ನೀವು ರೆಸ್ಟ್ ಮಾಡ್ಕೋಬಹುದು, ಆದರೆ ನಿದ್ದೆಯನ್ನು ನೀವು ಮಾಡಬಾರ್ದು. ನಾವು ಹೆಚ್ಚಿನ ಸಮಯ ಸಮಯವನ್ನು ನಾವು ದೇವರ ಧ್ಯಾನಕ್ಕೆ ಮೀಸಲಿಡಬೇಕು. ನೀವು ಮಧ್ಯಾಹ್ನ ಸಮಯದಲ್ಲಿ ನಿದ್ದೆಯನ್ನು ಮಾಡಬಾರ್ದು. ರಾತ್ರಿ ಸಮಯದಲ್ಲಿ ಬೇಕಾದರೆ ನೀವು ಬೇಗನೆ ನಿದ್ದೆಗೆ ಮಾಡಬಹುದು. ಯಾಕಂದರೆ ನಾವು ಬೆಳಿಗ್ಗೆನೇ ಏಳಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಮರದ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ನಾವು ನಮ್ಮ ಮನೆಯಲ್ಲಿ ಸಹ ಪೂಜೆ ಮಾಡಬೇಕಾಗೋದ್ರಿಂದ ರಾತ್ರಿ ಸಮಯದಲ್ಲಿ ಬೆಳಿಗ್ಗೆನೇ ಮಲಗ್ಬೋದು. ಈ ಉಪವಾಸವನ್ನು ನಾವು ಯಾವ ದಿನದಿಂದ ಪ್ರಾರಂಭ ಮಾಡಬೇಕು ಅನ್ನೋದಾದರೆ, ಇಪ್ಪತ್ತೆರಡನೇ ತಾರೀಕು ನಮಗೆ ನವರಾತ್ರಿ ಹಬ್ಬ ಪ್ರಾರಂಭವಾಗ್ತದೆ. ಆವತ್ತಿನಿಂದ ನೀವು ಪ್ರಾರಂಭ ಮಾಡಿಕೊಂಡು ನಮಗೆ ಹತ್ತನೇ ದಿವಸ, ನಮಗೆ ಈ ಸಲ ಒಂಬತ್ತನೇ ದಿವಸ ಬಂದಿದೆ. ಅಂದರೆ ನಾವು ಅಕ್ಟೋಬರ್ ಒಂದನೇ ತಾರೀಕಿಗೆ ನಮಗೆ ಒಂಬತ್ತನೇ ದಿನ ಇರುವಂಥದ್ದು, ಅಂದರೆ ಕೊನೆಯ ಒಂದು ನವರಾತ್ರಿ ಕೊನೆಯ ದಿನ ಆಗಿರುತ್ತದೆ. ಅಂದು ನೀವು ಮುಕ್ತಾಯವನ್ನು ಮಾಡಬಹುದು. ಇಲ್ಲ ನಮಗೆ ಶ ನಮಗೆ ವಿಜಯದಶಮಿ ದಿನವೂ ಮುಕ್ತಾಯ ಮಾಡ್ತಿದೆ ಅನ್ನೋದಾದರೆ ಇನ್ನು ಇನ್ನೂ ತುಂಬ ಒಳ್ಳೆಯದು. ನಮಗೆ ವಿಜಯದಶಮಿ ಹಬ್ಬದ ಪೂಜೆ, ಕಳಸ ವಿಸರ್ಜನೆ ಎಲ್ಲ ಆಗಿದ್ದ ನಂತರದಲ್ಲಿ ನೀವು ಉಪವಾಸವನ್ನು ನೀವು ಮುಕ್ತಾಯ ಮಾಡಬಹುದು. ಅದು ಸಹ ಮಾಡಿದರೆ ತುಂಬಾ ಒಳ್ಳೆಯದು. ಹೇಗೆ ನಿಮ್ಗೆ ಆಗ್ತದೋ ಆ ರೀತಿ ನೀವು ಆಚರಣೆ ಮಾಡಬಹುದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನನಗೆ ನವರಾತ್ರಿಯ ಒಂದು ಉಪವಾಸದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.